ಅಣ್ಣ, hallikar ಎತ್ತು ಹೈಯೆಸ್ಟ್ ಪ್ರೈಸು ನಮಗೂ ಗೊತ್ತಿಲ್ಲ, ಅದು ಹೈಯೆಸ್ಟ್ ಪ್ರೈಸ್ ಎಷ್ಟಿರ್ಬೋದು ಅಂತ.
ಅಣ್ಣ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೀಜದೋರಿನಲ್ಲಿ ಮಾರಿರೋದು 26 ಲಕ್ಷಕ್ಕೆ ಏಕಲವ್ಯ. ಎಕಸಿ ಎತ್ತುಗಳಲ್ಲಿ ರೇಸ್ ಫೀಲ್ಡಲ್ಲಿ ಸುಮಾರು ಎತ್ತು ಮಾರವೆ. ಒಂದೊಂದು ಎತ್ತೇನೆ 11 ಲಕ್ಷ, 17 ಲಕ್ಷ, 15 ಲಕ್ಷವರೆಗೂ ಮಾರವೆ. ಅದರಲ್ಲಿ ಚಿಕ್ಕಮಗಳೂರು ಅವರು ಜಾಸ್ತಿ ಇದು ಬೆಲೆಗಳು ಕೊಟ್ಟು ಕೊಂಡ್ಕೊಂಡವರು ಅವರೇ ಜಾಸ್ತಿ ನಮ್ಮ ರಾಜ್ಯದಲ್ಲಿ ಎತ್ತಬೇಕಂದ್ರೆ. ಬೇರೆಯವರು ಕಟ್ತಾರೆ, ಬೇರೆಯವರು ತಗೊಂತಾರೆ. ನಾನು ಕಂಡಂಗೆ 10 ಲಕ್ಷ 15 ಲಕ್ಷ ಕೊಟ್ಕೊಂಡು ಕೊಂಡ್ಕೊಂಡವ್ರೆ ಅವರು. ಕೆಲವೊಂದು ಜಿಲ್ಲೆ ಹೆಸರು ಹೇಳ್ದಾಗ ಅಣ್ಣ ನಮ್ದು ಯಾಕೆ ಹೇಳಿಲ್ಲ ಅಂತ ಏನು ಬೇಜಾರು ಮಾಡ್ಕೊಂಬಿಡ್ರು. ವಾಸ್ತವ ನಾನು ಹೇಳ್ತಾ ಇರೋದು, ಎಲ್ಲ ಸಾಕ್ತಾರೆ. ಇವತ್ತು ನಮ್ಮ ಮಂಡ್ಯ ಸುತ್ತಮುತ್ತ ಹೋದ್ರೆ ಒಂದೊಂದು ಮನೆನಾಗ 5-5 6-6 ಓರಿಗಳವೆ, ರೇಸ್ ಓರಿಗಳು. ಆಮೇಲೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳೋದು ಒಂದೇ, ಡಿಸೆಂಬರ್ಗೆ ಹಾಕಿದ್ದು ಒಂದು ಜನ ಜಾಸ್ತಿ ಅನ್ನೋದು ಒಂದಾದ್ರೆ, ಇನ್ನೂ ಒಂದು ನಮ್ಮ hallikar ಕಡೆಯಲ್ಲೆತ್ತು ಬೆಂಗಳೂರು ರೇಸಲ್ಲಿ 100 ಜೊತೆ ಹೆಚ್ಚಿಗೆ ನಾನು ನೋಡಬೇಕು. ಯಾಕಂತಂದ್ರೆ ಕಡೆಯಲ್ಲಿ ಎತ್ತು ಕಡಿಮೆ ಆಗವೆ. ನಾನು ರಫ್ ಆಗಿ ಒಂದಷ್ಟು ಜನಕ್ಕೆ ಫೋನ್ ಹಾಕಿ ಎಲ್ಲ ಕೇಳಿದವಾಗ ಕಡೆಯಲ್ಲಿ ಎತ್ತು ಕಡಿಮೆ ಆಗ್ತಾ ಬಂದೈತೆ, ಒಂದಷ್ಟು ತೀರ್ಕೊಂಡವೆ ರೇಸ್ ಹೋರಿಗಳು. ಅದಕ್ಕೆ ಟೈಮ್ ಐತೆ, ಇನ್ನ ಕಡೆಯಲ್ಲಿ ಎತ್ತುಗಳನ್ನ ಇರೋದ್ರನ್ನ ನೀವು ರೆಡಿ ಮಾಡ್ರಿ ಬೆಂಗಳೂರು ರೇಸ್ ಅಷ್ಟರಲ್ಲಿ, ಡಿಸೆಂಬರ್ ಅಷ್ಟರಲ್ಲಿ ಅಂತ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಂತೀನಿ, ನಮ್ಮ hallikar ಉಳಿಸೋದ್ರಲ್ಲಿ. ಆಮೇಲೆ ರೇಸ್ಗಳು ಎಲ್ಲರೂ ಮಾಡ್ತಾ ಇದ್ರ, ಸಂತೋಷ, ಅದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲ ಊರುಗಳಲ್ಲೂ ಮಾಡಕ ಪ್ರಯತ್ನ ಬಿದ್ದಿದ್ದೀರಾ, ಮಾಡ್ತಾ ಇದ್ದೀರಾ, ಯಶಸ್ವಿಯಾಗಿ ಆಗ್ತದೆ. ಯಾಕಂತಂದ್ರೆ ಬಸವಣ್ಣ ಸೇವೆ ಅಂತ ಮಾಡಿದಾಗ ಯಾರೋ ಒಬ್ರು ಬಂದು ಅಡ್ಡ ಹಾಕಕ್ ಸಾಧ್ಯನೇ ಇಲ್ಲ ಅದು. ಯಾಕಂತಂದ್ರೆ ಅದು ಮಹತ್ ಕಾರ್ಯ, ಅದು ಅದನ್ನ ಒಳ್ಳೆ ರೀತಿನಲ್ಲೇ ಆಗಲಿ. ದಯವಿಟ್ಟು ನಡೆಸೋರು ನಡೆಸ್ತಕ್ಕಂಥವ್ರು ನಾನು ಒಂದೇ ಕೇಳ್ಕೊಳೋದು, hallikar ದನ ಮಾಡ್ರಿ. ಯಾಕಂತಂದ್ರೆ ನಾವು ಏನೋ ಒಂದು ಮಾಡ್ಬೇಕು ಅಂತ ಮಾಡ್ದವಾಗ ಎಲ್ಲ ಬೇರೆ ದನ ಎಲ್ಲ ಕಿಲಾರ್ ಹೋರಿಗಳು ಜಾಸ್ತಿ ಆಗ್ತವೆ, ಬೇರೆ ತಳಿಗಳು ನೋಡ್ತಾ ಇದ್ದೀನಿ ನಾನು. ಬೇಡ, ದಯವಿಟ್ಟು ಕೈ ಎತ್ತು ಮುಗಿತೀನಿ, ನಮ್ಮ ತಳಿನ ನಾವು ಉಳ್ಸ್ಕೊಳೋಣ. ಇವತ್ತು ಬೆಂಗಳೂರಲ್ಲಿ hallikar ರೇಸ್ ಮಾಡಿದ ಉದ್ದೇಶ ಏನಂತಂದ್ರೆ ಯಾರೇ ರೈತರು ಗೆದ್ಕೊಂಡು ಹೋಗ್ಲಿ, ನಮ್ಗೇನಿಲ್ಲ, ಹಳ್ಳಿಕಾರ್ನ ಉಳ್ಸ್ಕೊಂಡು ಹಳ್ಳಿಕಾರ್ನ ಬೆಳೆಸ್ಕೊಳ್ಬೇಕು ಅನ್ನೋದು ನನ್ನ ಧ್ಯೇಯ. ನಿಮ್ಗೂ ಅದೈತೆ ಆತ್ಮದಾಗ. ದಯವಿಟ್ಟು ಯಾವುದೋ ಒಂದು ಗೆಲುವುಗೋಸ್ಕರ ಬೇರೆ ತಳಿಗಳನ್ನ ಪ್ರಮೋಟ್ ಮಾಡೋದು ಕಡಿಮೆ ಮಾಡ್ರಿ. ಮಾಡ್ದಿರ ಇದ್ರೇನು ಇನ್ನೂ ಒಳ್ಳೇದೇನೇನೆ, ನಮ್ಮ ಹಳ್ಳಿಕಾರ್ನ ಉಳ್ಸ್ಕೊಳೋಣ.
ಅಣ್ಣ, hallikar ಹೋರಿಗಳನ್ನ ಜಾಸ್ತಿ ಯಾವ ಊರಲ್ಲಾಗಲಿ ತಾಲೂಕಲ್ಲಿ ಇದಾವಣ್ಣ?
ಅಣ್ಣ, ಇದು ಬಹಳ ಉತ್ತಮವಾದ ಪ್ರಶ್ನೆ. ನಿಮ್ಗೆ ಇನ್ನೊಂದು ವಾಸ್ತವ ಒಂದು ಹೇಳ್ತೀನಿ ಕೇಳ್ರಿ. ಒಂದೊಂದು ಜಿಲ್ಲೆಗಳ ಹೆಸರು ಹೇಳ್ದವಾಗ ಒಬ್ಬೊಬ್ರು ಇದು ಮಾಡ್ತಾರೆ. ಮಾಗಡಿ, ರಾಮನಗರ, ಕನಕಪುರ ಏರಿಯಾ, ಇಲ್ಲಿ ನಮ್ಮ ಕರ್ನಾಟಕ ಭಾಗದಲ್ಲಿ ಇಲ್ಲಿ ದನ ಹುಟ್ಟೋದು, ಕರ ಹೆಚ್ಚೋದು ಜಾಸ್ತಿ. ಯಾಕಂದ್ರೆ ಅಲ್ಲೇನೇನೆ ಹೆಣ್ಣು ದನಗಳು ಇವಿರೋದು. ಇದಕ್ಕೂ ಮೀರಿದಂಗೆ hallikar ದನ ಇರೋದು ಎಲ್ಲಿ ಅಂತಂದ್ರೆ ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿ. ಇವತ್ತೂ ನೀವು ದಕ್ಷಿಣಕೋಟೆ ಇರ್ಬೋದು, ನಮ್ಮ ಹೊಸೂರು ಸುತ್ತಮುತ್ತ ಇರ್ಬೋದು, ಈ ಕಡೆ ಸುಮಾರು ಅದು ಬೇರ್ಕೆ ಅಕ್ಕಪಕ್ಕ ಎಲ್ಲ ನೀವು ಬಂದ್ಬಿಟ್ರೆ ಒಂದೊಂದು ಮನೆನಾಗ ನೂರ್ ನೂರು ರಾಸಿಕ್ಕಿರೋರು ಅವ್ರು ಇವತ್ತೂನು ಒಂದೇ ಮನೆಯಲ್ಲಿ. ಅದು ಕಾಡ್ದನ ಅಂತೀರಿ, ಕಾಡಸ್ಗಳು ಅಂತ. ಅದ್ರನ್ನ ಮನೆತನಗಳಿಂದ ಮಾಡ್ಕೊಂಡು ಬಂದಿರೋರು. ಅವ್ರ ತಾತನು, ಅವರ ಮಗನು, ಅವ್ರ ಮಗನು, ಅವ್ರ ಮಗನು ಅಂತ ಇವತ್ತು ಅದೈತೆ. ಆ ಥರ ಮಾಡ್ತಾವ್ರು.